Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಹೀಗೆ ರೇವಣ್ಣ ಅವರಿಗೆ ನಿನ್ನೆ ಜಾಮೀನು ಲಭ್ಯ ಆಗಿತ್ತು. ಇವತ್ತು ಅವರು ಜೈಲಿನಿಂದ ಬಿಡುಗಡೆ ಆಗುವಂತಹ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಗಳಾಗಿತ್ತು. ಅದರಂತೆ ಅವರೀಗ ಬಿಡುಗಡೆ ಆಗಿದ್ದಾರೆ ಕೂಡ. ಅವರ ಅಪಾರವಾದಂತಹ ಬೆಂಬಲಿಗರು ಬಹಳ ಸಂಭ್ರಮಾಚರಣೆ ಕೂಡ ವ್ಯಕ್ತಪಡಿಸಿದ್ದಾರೆ. ಜಾಮೀನು ಪ್ರಕ್ರಿಯೆ ಬಳಿಕ ರೇವಣ್ಣ ಅವರ ಬಿಡುಗಡೆ ಆಗಿದೆ. ಸೊ ರೇವಣ್ಣ ಅವರು ಬಿಡುಗಡೆ ಆದಂತ ನಂತರದಲ್ಲಿ ಯಾವ ಕಡೆ ಹೋಗ್ಬೋದು? ಬಸವನಗುಡಿಯ ನಿವಾಸಕ್ಕೆ ಹೋಗ್ಬೋದು, ಹೊಳೆನರಸೀಪುರದ ಕಡೆಗೆ ಹೋಗ್ಬೋದು, ಅಥವಾ ದೇವೇಗೌಡರ ನಿವಾಸಕ್ಕೋ? ದೇವೇಗೌಡರ ನಿವಾಸಕ್ಕೆ ಹೋಗಿದ್ದಾರೆ. ಸಹಜವಾಗಿ ಅವರ ಕುಟುಂಬ ಸದಸ್ಯರು ಕೂಡ ಈ ಸಂದರ್ಭದಲ್ಲಿ ದೇವೇಗೌಡರ ನಿವಾಸದಲ್ಲಿದ್ದರು. ರೇವಣ್ಣ ಅವರನ್ನ ನೋಡಿ ಕುಟುಂಬ ಸದಸ್ಯರು ಬಹಳ ಭಾವುಕರಾದ್ರು. ಕೆಲ ಮಂದಿ ಈ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ರು ಅನ್ನುವಂಥದ್ದನ್ನು ಕೂಡ ಗೊತ್ತಾಯಿತು. ರೇವಣ್ಣ ಅವರು ಕೂಡ ಅಷ್ಟೇ, ಬಹುಶಃ ತಮ್ಮ ಜೀವನದಲ್ಲೇ ಬಂದಿರುವಂತಹ ಅತಿ ಸಂಕಷ್ಟದ ಸಂದರ್ಭವನ್ನು ಅವರು ಎದುರಿಸಿರುವಂಥದ್ದು. ಹೀಗಾಗಿ ಅವರು ರಿಲೀಸ್ ಆಗಿ ಬಂದಂಥ ನಂತರದಲ್ಲಿ ತಂದೆ ತಾಯಿಯ ಆಶೀರ್ವಾದವನ್ನ ಪಡಿತಾರೆ ರೇವಣ್ಣ ಅವರು. ಅದಾದ ನಂತರದಲ್ಲಿ ಈಗ ಓಕೆ ನಾನು ಈಗ ತಾನೇ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಹೇಳಿದಾಗೆ ಅವರು ಬಹಳ ಕಾನೂನಾತ್ಮಕವಾದಂಥ ಸಮರವನ್ನು ಕೂಡ ಈಗ ಎದುರಿಸಬೇಕಾದಂಥ ಅನಿವಾರ್ಯತೆ ಇದೆ. ಈ ಕಾರಣಕ್ಕಾಗಿ ಬಹಳ ಮುಂದಿನ ಹೆಜ್ಜೆಗೆ ಸಂಬಂಧಪಟ್ಟ ಹಾಗೆ ಅವರು ಈ ಕ್ಷಣದಲ್ಲಿ ತೆಗೆದುಕೊಳ್ಳುವಂಥ ನಿರ್ಧಾರಗಳು ಕೂಡ ಅತಿ ಮುಖ್ಯ ಆಗುತ್ತೆ. ಅದಕ್ಕೆ ಕುಟುಂಬಸ್ಥರೆಲ್ಲ ಈ ಸಂದರ್ಭದಲ್ಲಿ ಬಹುಶಃ ಸಾಥ್ ಕೊಡ್ ಕೊಡ್ತಾರೆ ಸಹಜವಾಗಿ. ನಮ್ಮ ಜೊತೆಗೆ HD Revanna ಅವರ ನಿವಾಸದಿಂದ ನಾವು ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಜಾಯಿನ್ ಆಗ್ತಾ ಇದ್ದಾರೆ, ಅಂದ್ರೆ ಬಸವನಗುಡಿಯ ನಿವಾಸದಿಂದ. ಹಾಗೆ ಎಚ್ ಡಿ ದೇವೇಗೌಡರ ನಿವಾಸದಿಂದ ನಮ್ಮ ಜೊತೆಗೆ ಶಿವಪ್ರಸಾದ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲಿಗೆ ಶಿವು, ಬಹಳ ಸಂದರ್ಭದಲ್ಲಿ ನಾವು ಮೊನ್ನೆಯಿಂದ ನೋಡ್ತಾ ಇದೀವಿ ಅವರ ಅಪಾರವಾದಂತಹ ಬೆಂಬಲಿಗರು ಹಾಸನ ಆಗಿರ್ಬೋದು, ಪರಪ್ಪನ ಅಗ್ರಹಾರದ ಬಳಿ ಬರೋದು, ರೇವಣ್ಣ ಅವರಿಗೆ ಬಂದಂತಹ ಸನ್ನಿವೇಶವನ್ನ ನೋಡಿ ಅವರು ದುಃಖ ಪಡೋದು, ಇದನ್ನ ಸಹಜವಾಗಿ ನೋಡ್ಕೊಂಡ್ ಬಂದಿದ್ವಿ. ಈಗಲೂ ಕೂಡ ಅವ್ರ ನಿವಾಸದ ಬಳಿ ಬಹಳ ಮಂದಿ ಬಂದಿದ್ದಾರೆ ಅಂತ ಕಾಣಿಸುತ್ತೆ. ಅವರೆಲ್ಲ ಹೇಗೊಂದು ಸಮಾಧಾನಕರವಾದಂತ ರೀತಿಯಾಗಿದ್ದಾರೆ, ಯಾಕಂದ್ರೆ ಅಟ್ಲೀಸ್ಟ್ ರೇವಣ್ಣ ಅವರು ರಿಲೀಸ್ ಆಗ್ಬಿಟ್ರಲ್ಲ ಅನ್ನುವಂಥದ್ದು. ಏನ್ ಹೇಳ್ತಾರೆ ಅವರೆಲ್ಲ, ಏನ್ ಕತೆ ಶಿವು?
ಮಾಲ್ತೇಶ, ಜೈಲಿನಿಂದ ಬಿಡುಗಡೆಯಾದಂಥ ಬಳಿಕ ಯಾವುದೇ ರೀತಿಯ ಸಂಭ್ರಮಾಚರಣೆಯನ್ನು ಮಾಡಬಾರದು ಅಂತ ಹೇಳಿ ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಜೆ ಡಿ ಎಸ್ ಕಾರ್ಯಕರ್ತರು ಕೂಡ ಯಾವುದೇ ರೀತಿಯ ಸಂಭ್ರಮಾಚರಣೆಗೆ ಮುಂದಾಗಿಲ್ಲ. ನಿನ್ನೆ ಹೊಳೆನರಸೀಪುರದಲ್ಲಿ ಕೆಲ ಕಾರ್ಯಕರ್ತರು ಪಟಾಕಿಯನ್ನು ಸಿಡಿಸಿ ಸಂಭ್ರಮಾಚರಣೆಗೂ ಕೂಡ ಮುಂದಾಗಿದ್ದರು. ಆ ಸಂದರ್ಭದಲ್ಲಿ ಪೊಲೀಸರೊಂದಿಗೆ ಕೆಲ ಸಮಯದಲ್ಲಿ ವಾಗ್ವಾದ ಕೂಡ ನಡೀತಿತ್ತು. ಈಗ ಈ ಹಿನ್ನೆಲೆಯಲ್ಲಿ ಈಗಾಗಲೇ ದೇವೇಗೌಡರ ನಿವಾಸಕ್ಕೂ ಕೂಡ ಅವರ ಅಭಿಮಾನಿಗಳು ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು ಕೂಡ ಆಗಮಿಸಿರ್ತಕ್ಕಂಥದ್ದು. ರೇವಣ್ಣರವರನ್ನ ನೋಡಬೇಕು, ಅವರನ್ನ ಮಾತನಾಡಿಸಬೇಕು ಅಂತ ಹೇಳಿ ಹೊಳೆನರಸೀಪುರ ಭಾಗದಿಂದಲೂ ಕೂಡ ಹಲವು ಕಾರ್ಯಕರ್ತರು ಬಂದಿದ್ದಾರೆ. ಟಿವಿ ನೈನ್ ಜೊತೆಗೆ ಈಗಾಗಲೇ ಆಗಮಿಸಿರ್ತಕ್ಕಂಥ ಜೆ ಡಿ ಎಸ್ನ ಕಾರ್ಯಕರ್ತರ ನಾನು ಮಾತನಾಡಿಸ್ತಾ ಹೋಗ್ತೇನೆ. ಮಹಾದೇವ್ ಅವರು ಬಂದಿದ್ದಾರೆ, ಗಂಜಿಗೆರೆ ಮಹಾದೇವ್ ಅವರು. ಸರ್, ನೀವು ಈಗಾಗಲೇ ಮಂಡ್ಯದಿಂದ ಬಂದಿದ್ದೀರಾ. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟದಾದ್ರೆ ರೇವಣ್ಣರವರು ಇದುವರೆಗೂ ಕೂಡ ಜೈಲಿನಲ್ಲಿದ್ದರು, ಇವತ್ತು ಅವರು ಜೈಲಿನಿಂದ ಬಂದಿರತಕ್ಕಂಥದ್ದು, ಏನು ಹೇಳ್ತೀರಾ ಸರ್?
ಇದೆಲ್ಲ ನೇರವಾಗಿ ಹೇಳ್ಬೇಕು ಅಂತಂದ್ರೆ ಇದೆಲ್ಲ ರಾಜಕೀಯ ಷಡ್ಯಂತ್ರ. ರಾಜಕೀಯ ಷಡ್ಯಂತ್ರ ಅಂತಂದ್ರೆ ಇದ್ರ ಹಿಂಬ ಹಿಂದೆ ಯಾರಿದ್ದಾರೆ ಅನ್ನೋದು ಟಿವಿ ಮಾಧ್ಯಮದವ್ರಿಗೆಲ್ಲ ಎಕ್ಸ್ಪ್ರೆಸ್ ಎಲ್ಲ ಗೊತ್ತಿರೋಂಥ ವಿಚಾರ. ಇದೇನಾಗಿದೆ ಅಂತಂದ್ರೆ ಮಂಡ್ಯ ಮತ್ತೆ ಹಾಸನದಲ್ಲಿ ಜೆ ಡಿ ಎಸ್, ಕೋಲಾರ ಈ ಕಡೆ, ಬೇರೆ ಉತ್ತರ ಕರ್ನಾಟಕ ಹೋದ್ರೆ ಬಿಜೆಪಿ. ಈ ಗೆಲುವನ್ನು ತಡೆಯೋಕ್ಕೆ ಯಾತ್ರಿಕರಲ್ಲೂ ಸಾಧ್ಯ ಇಲ್ಲ. ಅದನ್ನ ಇವರು ಮನಗಂಡು ಯಾವ್ದಾರ ಒಂದು ರೀತಿ ಇವರನ್ನ ಈ ತರ ಕೆಟ್ಟ ದಾರಿಗೆ ತಪ್ಪಿಸ್ಬೇಕು. ಇದನ್ನ ಹಿಂದೆನೆ ಮಾಡ್ಬೋದಾಗಿತ್ತು. ಆ ಥರ ಇವ್ರು ಮಾಡೋರೆ ಅಂತಂದಿದ್ರೆ ಹಿಂದೆನೆ ಮಾಡ್ಬೋದಾಗಿತ್ತು. ಇವ್ರು ಯಾವ ಥರ ಆ ಥರ ಮಾಡಿಲ್ಲ, ಹಿಂದೆ ಯಾವುದು ಮಾಡಿಲ್ಲ. ಇವ್ರನ್ನ ರಾಜಕೀಯ ಉದ್ದೇಶದಿಂದಲೇ ಇವರನ್ನ ಏನಾದರೂ ಮಾಡಿ ಇದ್ರ ಚುನಾವಣೆ ಸೋಲಿಸ್ಬೇಕು ಅಂತ. ಇವರು ಇಷ್ಟಲ್ಲ, ಇನ್ನು ಮುಂದೆ ಏನೇ ಮಾಡಿದ್ರು ಮಂಡ್ಯ ಮತ್ತೆ ಹಾಸನ, ಕೋಲಾರದಲ್ಲಿ ಏನು ಜೆ ಡಿ ಎಸ್ ಇದೆ, ಉತ್ತರ ಕರ್ನಾಟಕದಲ್ಲಿ ಏನು ಬಿಜೆಪಿ ಇದೆ, ಅಲ್ಲೆಲ್ಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳು ಬರುತ್ತೆ. ಇವ್ರು ಏನೇ ಯಾವ ಥರ ಮಾಡಿದ್ರು ಇವ್ರು ಏನು ಸೋಲ್ಸಕ್ ಆಗೋದಿಲ್ಲ ಕುಮಾರಸ್ವಾಮಿ ಅವರು ಮತ್ತೆ ಇವ್ರು ರೇವಣ್ಣವ್ರನ್ನ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ನ ಭದ್ರಕೋಟೆ ಆಗಿರ್ತಕ್ಕಂಥದ್ದು, ಕಾರ್ಯಕರ್ತರಲ್ಲೂ ಕೂಡ ಈ ರೀತಿಯ ಪೆನ್ಡ್ರೈವ್ ಹೊರಬಂದಂತ ಬಳಿಕ, ರೇವಣ್ಣರವರು ಅರೆಸ್ಟ್ ಆದಂತ ಬಳಿಕ ಜೆಡಿಎಸ್ ಕಾರ್ಯಕರ್ತರ ಮೇಲೆ ಯಾವ ರೀತಿಯ ಪರಿಣಾಮ ಬೀರ್ತಿದೆ ಅಂತ?
ಇಲ್ಲ ಇಲ್ಲ, ಇದು ಯಾವುದೇ ರೀತಿ ಜೆ ಡಿ ಎಸ್ ಕಾರ್ಯಕರ್ತರ ಮೇಲೆ ಪರಿಣಾಮ ಬೀರಲ್ಲ. ಯಾಕೆ ಅಂತಂದ್ರೆ ಜೆ ಡಿ ಎಸ್ ಕಾರ್ಯಕರ್ತರು ಗೊತ್ತು, ನಮ್ಮ ಸಾಹೇಬರು ಅಂತವರಲ್ಲ ಅಂತೇಳಿ ಮಣ್ ಮತ್ತೆ ಮಂಡ್ಯ ಜಿಲ್ಲೆ ಮತ್ತೆ ಹಾಸನ ಜಿಲ್ಲೆಯವರು ಗೊತ್ತಿದೆ, ಆಲ್ ಓವರ್ ಥ್ರೂಔಟ್ ಕರ್ನಾಟಕಕ್ಕೆ ಗೊತ್ತಿದೆ. ಆ ಥರ ತಪ್ಪು ಮಾಡೋರಲ್ಲ. ಅವರೇ ನಾಲ್ಕು ಜನ ಕೇಳಿ ಇಷ್ಟೆಲ್ಲ ಎಂ ಪಿ ಆಗಿ, ಎಮ್ ಎಲ್ ಎ ಆಗಿ, ಉಪಮುಖ್ಯಮಂತ್ರಿ ಆಗಿ ಆ ಥರ ತಪ್ಪು ಮಾಡ್ತಾರೆ ಅಂತಂದ್ರೆ ಇದು ಯಾವುದೇ ಕಾರಣಕ್ಕೂ ಸಮಾಜಕ್ಕೆ ಸಮಾಜ ಒಪ್ಪುವಂಥದ್ದಲ್ಲ. ಇದು ರಾಜಕೀಯ ಪ್ರೇರಿತ. ಆ ಥರ ಸತ್ಯ ಆಗಿದ್ರೆ ಚುನಾವಣೆಗಿಂತ ಮುಂಚಿತವಾಗಿ ಅವ್ರು ಹೇಳ್ಬೇಕಾಗಿತ್ತು. ಈ ಥರ ಇದೆ.
ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಏನ್ ಅನ್ಸುತ್ತೆ ಸರ್ ಆಕ್ಚುಲಿ ಜೆಡಿಎಸ್ ಕಾರ್ಯಕರ್ತರು?
ಜೆ ಡಿ ಎಸ್ ಕಾರ್ಯಕರ್ತರೊಂದಿಗೆ ಪೂರ್ವ ನಿಯೋಜಿತ ಕ್ರಮ ಎಸ್ ಐ ಟಿ ಬಳಸ್ಕೊಂಡು ಆ ಸರ್ಕಾರ ಇದುವರೆಗೂ ಎಸ್ ಐ ಟಿ ಸರ್ಕಾರ ಹೇಳ್ದಂಗೆ ಕೇಳ್ತಾ ಇದೆ ಹೊರತು ಎಸ್ ಐ ಟಿ ಸಣ್ಣ ಸ್ವಾಯತ್ತತೆ ಮೆರೀತಾ ಇಲ್ಲ ಇದುವರೆಗೂ. ಈಗ ದೇವೇಗೌಡರು ಮತ್ತು ಅವ್ರ ಫ್ಯಾಮಿಲಿ ದೈವಭಕ್ತರು ಹೇಳಾಗಿ ಅವರು ಇಂಥ ಕೃತ್ಯಕ್ಕೆ ದೇವೇಗೌಡರು ಇದು ರೇವಣ್ಣವ್ರಿಗೆ ವಯಸ್ಸೆಷ್ಟು? ಅಲ್ಲ, ಅರವತ್ನಾಲ್ಕು ಅರವತ್ತೈದು ವರ್ಷ. ಆ ಈ ವಯಸ್ಸಲ್ಲಿ, ಇಳಿ ವಯಸ್ಸಲ್ಲಿ ಸುಧಾ ಅವರು ಇಂಥ ಕೃತ್ಯಕ್ಕೆ ಕೈ ಹಾಕ್ತಾರೆ ಅಂತಂದರೆ ಸಾರ್ವಜನಿಕರು ಒಪ್ಪೋ ಮಾತಲ್ಲ ಇದು.
ಎಸ್, ಇಲ್ಲಿರ್ತಕ್ಕಂಥ ಜೆಡಿಎಸ್ ಕಾರ್ಯಕರ್ತರು ಹೇಳ್ತಿರ್ತಕ್ಕಂಥ ಮಾತೊಂದೇ, ವಿನಾಕಾರಣ ರೇವಣ್ಣರವರನ್ನ ಇಡೀ ಪ್ರಕರಣದಲ್ಲಿ ಸಿಲುಕಿಸಲಾಗಿದೆ. ಈಗಾಗಲೇ ಅರವತ್ತು ವರ್ಷ, ಅರವತ್ತು ಅರವತ್ತೈದು ವರ್ಷ ವೃದ್ಧರಾಗಿರ್ತಕ್ಕಂಥ ರೇವಣ್ಣರವರನ್ನ ಈ ಒಂದು ಪ್ರಕರಣದಲ್ಲಿ ಉದ್ದೇಶಪೂರ್ವಕವಾಗಿ ಸಿಲುಕಿಸಲಾಗಿದೆ ಅಂತ ಹೇಳಿ ಅವರ ಕಾರ್ಯಕರ್ತರು ಕೂಡ ಮಾತನಾಡ್ತಿರ್ತಕ್ಕಂಥದ್ದು. ಮಾಲ್ತೇಶ್.
ಓಕೆ ಓಕೆ ಶಿವ್ ಮಾತನಾಡ್ತೇನೆ. ಹಾಗೆ ಮಲ್ದೇಶ್ ಜೋಗಿನ್ ತಮ್ಮನ್ನು ಕೂಡ ಈ ವಿಚಾರವಾಗಿ, ಅಂದ್ರೆ ಬಸವನಗುಡಿಯಲ್ಲಿ ಯಾವ ರೀತಿಯಾಗಿ ಇದೆ ಸನ್ನಿವೇಶ ಅವ್ರ ನಿವಾಸದ ಬಳಿ, ಯಾಕಂದ್ರೆ ನಿನ್ನೆ ತನಕನೂ ಕೂಡ ಎಸ್ ಐ ಟಿ ಮಹಜರು ಇಂತಹದ್ದೇ ನೋಡ್ತಾ ಇದ್ವಿ. ಬಹುಶಃ ರೇವಣ್ಣ ಅವರ ನಿವಾಸಕ್ಕೆ ಬರುವಂತ ಚಾನ್ಸಸ್ ಇದೆ ಅಂತ ಕಾಣಿಸುತ್ತೆ. ಹಾಗೆ ಸಂಪರ್ಕದಲ್ಲಿದ್ದೀರಿ ಮಾಲ್ತೇಶ್ ಜೋಗಿನ್ ನೀವು ಕೂಡ.
Brought you by Vigar, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.